ಆಕಾಶವಾಣಿ ಭದ್ರಾವತಿ.
ವಚನದಲ್ಲಿ ನಾಮಾಮೃತ ತುಂಬಿ, ನಯನದಲ್ಲಿ ನಿಮ್ಮ ಮೂರುತಿ ತುಂಬಿ, ವಚನದಲ್ಲಿ
vachanodaya ವಚನಾಮೃತಗಳನ್ನೊಳಗೊಂಡ ಸಾಪ್ತಾಹಿಕ ಸಂಚಿಕೆ. ಸಹಯೋಗ ಬಸವ ಸಮಿತಿ ಬೆಂಗಳೂರು ಹಾಗೂ ಕುವೆಂಪು ವಿಶ್ವವಿದ್ಯಾಲಯದ ಬಸವಪೀಠ.
ಅಳಬೇಡ ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರ ಹಳಿಯಲು ಬೇಡ. ಇದೆ ಅಂತರಂಗ ಶುದ್ಧಿ, ಇದೆ ಬಹಿರಂಗ ಶುದ್ಧಿ, ಇದೆ ನಮ್ಮ ಕೂಡಲ ಸಂಗಮ ದೇವರ ನೊಲಿಸುವ ಪರಿ.
vachanodaya ಮೂವತ್ತನೆಯ ಕಾರ್ಯಕ್ರಮದಲ್ಲಿ ಶರಣರ ಸ್ವಾತಂತ್ರ್ಯದ ಪರಿಕಲ್ಪನೆ ಈ ಕುರಿತು ಮಾತನಾಡುತ್ತಾರೆ ಹಾರನಹಳ್ಳಿ ಕರಿಬಸವಯ್ಯ, ಕನ್ನಡ ಅಧ್ಯಾಪಕರು, ಶ್ರೀ ಚನ್ನಬಸವೇಶ್ವರ ಪ್ರೌಢಶಾಲೆ, ಶ್ರೀ ಬೆಕ್ಕಿನಕಲ್ಮಠ, ಶಿವಮೊಗ್ಗ.
ಕೂಡಲ ಸಂಗಮ ದೇವಾ, ಕೂಡಲ ಸಂಗಮ ದೇವಾ.
ಏನನಾದಡೆಯೂ ಸಾಧಿಸಬಹುದು, ಮತ್ತೇನನಾದಡೆಯೂ ಸಾಧಿಸಬಹುದಯ್ಯ. ತಾನಾರೆಂಬುದ ಸಾಧಿಸಬಾರದು. ಕೂಡಲ ಸಂಗಮ ದೇವರ ಕರುಣವುಳ್ಳವಂಗಲ್ಲದೆ, ಕೂಡಲ ಸಂಗಮ ದೇವರ ಕರುಣವುಳ್ಳವಂಗಲ್ಲದೆ.
ಕೂಡಲ ಸಂಗಮ ದೇವಾ, ಕೂಡಲ ಸಂಗಮ ದೇವಾ.
ಶರಣರ ಸ್ವಾತಂತ್ರ್ಯದ ಪರಿಕಲ್ಪನೆ. ಹನ್ನೆರಡನೇ ಶತಮಾನದ ವಚನ ಚಳುವಳಿ ಹೊಸ ಸಮಾಜ ನಿರ್ಮಾಣಕ್ಕಾಗಿ, ಹೊಸ ಮೌಲ್ಯಗಳ ಶೋಧಕ್ಕಾಗಿ ತುಡಿಯಿತು. ಆತ್ಮ ಕಲ್ಯಾಣದ ಜೊತೆ ಲೋಕ ಕಲ್ಯಾಣ ಕಾರ್ಯದಲ್ಲಿ ಶರಣರು ತೊಡಗಿಸಿಕೊಂಡವರು. ಸ್ವಾತಂತ್ರ್ಯ, ಸಮಾನತೆ, ಲಿಂಗಭೇದ, ವರ್ಣಭೇದ, ಅಸಮಾನತೆ, ಆ ಕಾಲದಲ್ಲಿ ಬಲವಾಗಿ ಬೇರೂರಿದ್ದ ಮೂಢನಂಬಿಕೆ, ಅಂಧಶ್ರದ್ಧೆ, ಅಸ್ಪೃಶ್ಯತೆ ಮತ್ತಿತರ ಸ್ಥಾಪಿತ ಮೌಲ್ಯಗಳ ವಿರುದ್ಧ ಜೀವಮಾನವಿಡೀ ಹೋರಾಡಿದವರು. ಅಲ್ಲದೆ ಜನಪರ ಆಶಯಗಳನ್ನು ಮೈಗೂಡಿಸಿಕೊಂಡು ನಡೆಸಿದ ಸಾಮಾಜಿಕ ಚಳವಳಿ ಕರ್ನಾಟಕ ಸಾಂಸ್ಕೃತಿಕ ಇತಿಹಾಸದಲ್ಲಿ ಮಹತ್ವದ ಮೈಲಿಗಲ್ಲು. ಈ ಕಾರಣಕ್ಕಾಗಿಯೇ ವಚನ ಚಳವಳಿಗೆ ಭಾರತೀಯ ಹಾಗೂ ಜಾಗತಿಕ ಮಹತ್ವ ಲಭಿಸಿರುವುದು. ಬಸವಣ್ಣನವರ ನೇತೃತ್ವದಲ್ಲಿ ನಡೆದ ಸಾಮಾಜಿಕ ಆಂದೋಲನದಿಂದ ಕಂಡುಕೊಂಡ ಸ್ವಾತಂತ್ರ್ಯ ಸಮಾನತೆಯ ಪರಿಕಲ್ಪನೆ ಕನ್ನಡ ನಾಡಿಗೆ ಅಪೂರ್ವ ಮೆರುಗನ್ನು ತಂದುಕೊಟ್ಟಿತು. ವಚನ ಚಳುವಳಿಯಿಂದ ಅದು ಕಂಡುಕೊಂಡ ವಸ್ತು, ರೂಪ, ಆಶಯ, ಅಭಿವ್ಯಕ್ತಿ, ಧೋರಣೆಯಲ್ಲಿ ಹೊಸತನ, ಜನಪರತೆ, ಜೀವಪರತೆ, ದೇಶೀಯತೆ ಮೈಗೂಡಿಸಿಕೊಂಡು ಸಮಗ್ರ ಸಮಾಜವನ್ನೇ ವಸ್ತುವನ್ನಾಗಿಸಿಕೊಂಡು ಸಕಲ ಜೀವಾತ್ಮರಿಗೆ ಲೇಸನ್ನೇ ಬಯಸಿದ ಶರಣರು ಈ ನೆಲದ ಮಹಾಪುರುಷರು. ಶರಣರ ಸ್ವಾತಂತ್ರ್ಯ ಆಲೋಚನೆಗಳೇ ಅದುವರೆಗೂ ಸಮಾಜದ ಪಟ್ಟಭದ್ರ ಹಿತಾಸಕ್ತಿಗಳ ಕಪಿಮುಷ್ಟಿಯಲ್ಲಿ ಸಿಲುಕಿದ್ದ ಧರ್ಮ, ದೇವರು, ಮಹಿಳೆ, ಅಭಿವ್ಯಕ್ತಿ ಸ್ವಾತಂತ್ರ್ಯ ಮೊದಲಾದವುಗಳಿಂದ ಸಾಮಾನ್ಯ ಜನರನ್ನು ಮುಕ್ತರನ್ನಾಗಿಸಬೇಕೆಂಬುದು ಶರಣರ ಬಹುದೊಡ್ಡ ಸ್ವಾತಂತ್ರ್ಯದ ಪರಿಕಲ್ಪನೆಯಾಗಿತ್ತು. ಅದಕ್ಕಾಗಿ ತಮ್ಮ ಆಲೋಚನೆಯನ್ನು ಕಾರ್ಯರೂಪಕ್ಕೆ ತರಲು ಮುಂದಾದರು. ಅದಕ್ಕಾಗಿ ದೊಡ್ಡ ಮಟ್ಟದ ತ್ಯಾಗಕ್ಕೂ ಸಿದ್ಧರಾದರು. ಶರಣರು ಮೊದಲು ಸಮಾಜವನ್ನು ಕಟ್ಟಲು ಧರ್ಮ ತಳಹದಿಯಾಗಬೇಕೆಂದು ಚಿಂತಿಸಿದರು. ಅದವರೆಗೂ ಅಗಮ್ಯವಾಗಿದ್ದ ಧರ್ಮಾಚರಣೆ ಅತ್ಯಂತ ಕಠಿಣವಾಗಿತ್ತು. ಸಾಮಾನ್ಯ ಜನರಿಂದ ಅನುಸರಿಸಲು ಸಾಧ್ಯವಿಲ್ಲದಷ್ಟು ಕಟ್ಟುಪಾಡುಗಳಿದ್ದವು. ವೈದಿಕಶಾಹಿಯ ಕಪಿಮುಷ್ಟಿಯಲ್ಲಿ ನಲುಗಿ ಹೋಗಿತ್ತು. ಅಂತಹ ಸಂದರ್ಭದಲ್ಲಿ ಧಾರ್ಮಿಕ ಕ್ಷೇತ್ರವನ್ನು ಶುದ್ಧೀಕರಿಸುವ ಕಾಯಕಕ್ಕೆ ಶರಣರು ಮುಂದಾದರು. ಜನರಾಡುವ ಭಾಷೆಯಲ್ಲಿ ಧರ್ಮದ ತಿರುಳನ್ನು ಉಣಬಡಿಸಿದರು. ಎಲ್ಲರೂ ಆಚರಿಸಬಹುದಾದಂತಹ ಸರಳ ಸ್ವತಂತ್ರ ಧರ್ಮ ಶರಣರದಾಗಿತ್ತು. ಇಲ್ಲಿ ಅಸಮಾನತೆಗೆ ಅವಕಾಶವಿರಲಿಲ್ಲ. ಬಾಲ್ಯದಲ್ಲಿಯೇ ಬಸವಣ್ಣನವರು ಉಪನಯನ ಮಾಡುವಾಗ ನನ್ನ ಅಕ್ಕನಿಗೂ ಜನಿವಾರ ಧರಿಸಿರಿ ಎಂದಾಗ ಅವಳು ಜನಿವಾರ ಧರಿಸಲು ಅರ್ಹಳಲ್ಲ ಎಂಬ ಉತ್ತರದಿಂದ ಸಿಡಿದೆದ್ದು ಕರ್ಮಲತೆಯಂತಿದ್ದ ಜನಿವಾರವಂ ಬಿಸುಟು ನನ್ನ ಅಕ್ಕನನ್ನು ಸಮಾನವಾಗಿ ಕಾಣದ ಧರ್ಮದ ಗೊಡವೆ ಎನಗೇಕೆಂದು ಸ್ತ್ರೀ ಸಮಾನತೆ ಇರುವ ಧರ್ಮ ಬೇಕೆಂಬ ಬಸವಣ್ಣನವರ ತುಡಿತವೇ ವರ್ಗ, ವರ್ಣ, ಲಿಂಗ ಅಸಮಾನತೆ ಇಲ್ಲದ ಸ್ವತಂತ್ರ ಶರಣ ಧರ್ಮ ಸಕಲ ಜೀವಾತ್ಮರಿಗೆ ಲೇಸನ್ನೇ ಬಯಸಿತು. ಬಸವಣ್ಣನವರ ಈ ನಡೆ ಆ ಕಾಲಕ್ಕೆ ಬಹುದೊಡ್ಡ ಆಂದೋಲನವಾಗಿ ರೂಪುಗೊಂಡಿತು. ಬಹುದೇವತಾರಾಧನೆ ಅಸ್ತಿತ್ವದಲ್ಲಿತ್ತು. ವೈದಿಕ ಪರಂಪರೆಯ ಯಜ್ಞ, ಯಾಗ, ಪ್ರಾಣಿ ಬಲಿಗಳಿಂದ ಕೂಡಿದ ಧರ್ಮಾಚರಣೆ ರೂಢಿಯಲ್ಲಿತ್ತು. ಆಗ ಶರಣರು ಇಷ್ಟಲಿಂಗ ಪೂಜೆ ಮೂಲಕ ದೇವರ ಕುರುಹನ್ನು ನೀಡಿ ಧರ್ಮದ ಹೆಸರಿನಲ್ಲಿ ನಡೆಯುತ್ತಿದ್ದ ಪ್ರಾಣಿಬಲಿ, ಅನ್ಯಾಯ, ಅಕ್ರಮಗಳನ್ನು ಶರಣರು ತೀವ್ರವಾಗಿ ವಿರೋಧಿಸಿದರು. ಬಸವಣ್ಣನವರು ದಯವಿಲ್ಲದ ಧರ್ಮ ಅದಾವುದಯ್ಯ, ದಯವಿರಬೇಕು ಸಕಲ ಪ್ರಾಣಿಗಳೆಲ್ಲರಲ್ಲಿ, ದಯವೇ ಧರ್ಮದ ಮೂಲವಯ್ಯ ಎಂದು ಧರ್ಮಕ್ಕೆ ಹೊಸ ವ್ಯಾಖ್ಯಾನವನ್ನು ನೀಡಿದರು. ಮೂಢನಂಬಿಕೆ, ಅಂಧಶ್ರದ್ಧೆಯಿಂದ ಜನತೆಯನ್ನು ಪಾರು ಮಾಡಿದರು. ಅದವರೆಗೂ ಕರ್ಮಠ ವ್ಯವಸ್ಥೆಯಿಂದ ಬೇಸತ್ತ ದಲಿತರು, ಮಹಿಳೆಯರು ಸೇರಿದಂತೆ ದಮನಿತರೆಲ್ಲ ಈ ಹೊಸ ಧರ್ಮದ ಪರಿಕಲ್ಪನೆ ಸಂತೋಷದಿಂದ ಒಪ್ಪಿದರು. ಆ ಮೂಲಕ ಧಾರ್ಮಿಕ ಸ್ವಾತಂತ್ರ್ಯದ ಪರಿಕಲ್ಪನೆ ಸಾಕಾರಗೊಂಡಿತು. ಜಾತಿರಹಿತ ಸಮಾಜದ ಕನಸು ಶರಣರದು. ಆ ಕಾಲದಲ್ಲಿ ಅಸ್ತಿತ್ವದಲ್ಲಿದ್ದ ಜಾತಿ ಪದ್ಧತಿ, ಅಸ್ಪೃಶ್ಯತೆಯನ್ನು ಹೋಗಲಾಡಿಸಲು ಶ್ರಮಿಸಿದರು. ದಲಿತರಿಗೆ, ಶೂದ್ರರಿಗೆ ದೇವಾಲಯ ಪ್ರವೇಶವಿರಲಿಲ್ಲ. ದೇವಾಲಯಗಳಲ್ಲಿ ನಡೆಯುವ ಭೇದ ಭಾವ, ಕಂದಾಚಾರ, ಸುಲಿಗೆಯನ್ನು ನೋಡಿಯೇ ಬಸವಣ್ಣನವರು ಗುಡಿ ಸಂಸ್ಕೃತಿಯನ್ನು, ಪುರೋಹಿತಿಶಾಹಿಯನ್ನು ಧಿಕ್ಕರಿಸಿ, ಉಳ್ಳವರು ಶಿವಾಲಯ ಮಾಡುವರು, ನಾನೇನು ಮಾಡಲಿ ಬಡವನಯ್ಯ, ಎನ್ನ ಕಾಲೇ ಕಂಬ, ಎನ್ನ ದೇಹವೇ ದೇಗುಲ, ಶಿರವೇ ಒನ್ನ ಕಳಶವಯ್ಯ, ಸ್ಥಾವರ ಕಳಿವುಂಟು ಜಂಗಮ ಕಳಿವಿಲ್ಲ ಎನ್ನುವ ಮೂಲಕ ದೇಹಕ್ಕೆ ದೇವಾಲಯದ ಸ್ಥಾನಮಾನ ತಂದುಕೊಟ್ಟರು. ಆ ಮೂಲಕ ಜಾತಿ ನಿರಾಕರಣೆ, ಶ್ರೇಷ್ಠತೆಯ ನಿರಾಕರಣೆ ಮಾಡಿದರು. ಶ್ರಮ ಸಂಸ್ಕೃತಿ ಶರಣರ ಕಾಲದಲ್ಲಿ ಜಾತಿ ಪೊರೆ ಕಳಚಿಕೊಂಡು ವೃತ್ತಿಕಾಯಕ ಸಿದ್ಧಾಂತವಾಗಿ ರೂಪುಗೊಂಡಿತು. ಕಾಸಿ ಕಮ್ಮಾರನಾದ, ಬೀಸಿ ಮಡಿವಾಳನಾದ, ನಾನು ಆರುವನೆಂದರೆ ಕೂಡಲ ಸಂಗಮದೇವ ನಗದಿರುವನೆ ಎಂದು ಬಸವಣ್ಣನವರು ಹೇಳಿದ್ದಾರೆ. ಶರಣರು ರಾಜಕೀಯ ಸ್ವಾತಂತ್ರ್ಯವನ್ನು ಬಯಸಿದರು. ಬಸವಣ್ಣನವರು ಕಳಚೂರಿ ವಂಶದ ದೊರೆ ಬಿಜ್ಜಳನ ಆಸ್ಥಾನದಲ್ಲಿ ಕರಣಿಕನಾಗಿ ರಾಜಭಂಡಾರದ ಮಂತ್ರಿಯಾಗಿದ್ದರೂ ಆತ್ಮಾಭಿಮಾನಕ್ಕೆ ಧಕ್ಕೆ ಬಂದಾಗ ನಿರ್ಭಿಡೆಯಿಂದ ಪ್ರಭುತ್ವವನ್ನು ಧಿಕ್ಕರಿಸಿದ ಸ್ವತಂತ್ರ ಮನೋಭಾವದ ಶರಣ ಬಸವಣ್ಣ. ಅರಸು ಮುನಿದರೆ ನಾಡೊಳಗಿರಬಾರದಯ್ಯ, ಗಂಡ ಮುರಿದರೆ ಹೆಂಡತಿ ಇರಬಾರದಯ್ಯ, ಕೂಡಲ ಸಂಗಮ ದೇವಯ್ಯ, ಜಂಗಮ ಮುನಿದರೆ ನಾನೆಂತು ಬದುಕುವೆ ಎಂಬ ನಿಲುವು ಬಸವಣ್ಣನವರದು. ಆರು ಮುನಿದು ನಮ್ಮನೇನು ಮಾಡುವರು, ಅರಸು ವಿಚಾರ ಸಿರಿಯ ಶೃಂಗಾರ ಸ್ಥಿರವಲ್ಲ, ಮಾನವ ಜೋಳಿ ವಾಳೆಯವ ನಾನಲ್ಲ, ವೇಳೆ ವಾಳೆಯವ ನಾನಯ್ಯ, ಶರಣರು ಸ್ವತಂತ್ರರು ಧೀರರು ಎಂದು ಬಸವಣ್ಣನವರು ಜನಹಿತ ಕಾಯುವ ಜನಪರ ಪ್ರಭುತ್ವವನ್ನು ಪ್ರತಿಪಾದಿಸುತ್ತಾರೆ. ಶರಣರ ಸ್ವಾತಂತ್ರ್ಯದ ಪರಿಕಲ್ಪನೆಯಲ್ಲಿ ಸ್ತ್ರೀ ಸ್ವಾತಂತ್ರ್ಯ ಪರಿಕಲ್ಪನೆ ಅಗ್ರಗಣ್ಯವಾದುದು. ಧಾರ್ಮಿಕವಾಗಿ, ಸಾಮಾಜಿಕವಾಗಿ ಶೋಷಣೆಗೆ ಒಳಗಾಗಿದ್ದ ಸ್ತ್ರೀ ವಿಮೋಚನೆಗಾಗಿ ಶರಣರು ಹೋರಾಟದ ಫಲವಾಗಿ ಅಕ್ಕ ಮಹಾದೇವಿ, ಸತ್ಯಕ್ಕ, ಮುಕ್ತಾಯಕ್ಕ, ಸುಳೆ ಸಂಕವ್ವ, ಅಮುಗೆ ರಾಯಮ್ಮ, ಆಯ್ದಕ್ಕಿ ಲಕ್ಕಮ್ಮ ಮೊದಲಾದ ಸ್ತ್ರೀಯರು ಸಮಾಜದ ಮುಖ್ಯ ವಾಹಿನಿಗೆ ಬಂದರು. ಜಗತ್ತಿನಲ್ಲೇ ಮೊಟ್ಟ ಮೊದಲ ಬಾರಿಗೆ ಸ್ತ್ರೀಯರು ಸಾಹಿತ್ಯ ರಚನೆಯಲ್ಲಿ ತೊಡಗಿಸಿಕೊಂಡದ್ದು ಹನ್ನೆರಡನೇ ಶತಮಾನದಲ್ಲೇ ಎಂದರೆ ವಚನ ಚಳವಳಿ ಸ್ತ್ರೀಯರಿಗೆ ನೀಡಿದ ಧಾರ್ಮಿಕ ಸಾಮಾಜಿಕ ಸ್ವಾತಂತ್ರ್ಯದ ಫಲ ಎಂಬುದನ್ನು ನಾವು ಮನಗಾಣಬೇಕು. ಶರಣರ ಕಾಲದಲ್ಲಿ ಸ್ತ್ರೀ ಸ್ವಾತಂತ್ರ್ಯ ಪರಿಕಲ್ಪನೆ ಮಾನವೀಯ ನೆಲೆಯಲ್ಲಿ ನಡೆಯಿತು, ಜಾತಿ ವರ್ಣದ ನೆಲೆಯಲ್ಲಿ ನಡೆಯಲಿಲ್ಲ. ಆಧ್ಯಾತ್ಮ ಸಾಧನೆಗೆ ಸಂಸಾರ ತೊಡಕು ಎಂದು ಭಾವಿಸಿದ್ದ ಆ ಕಾಲದಲ್ಲಿ ಶರಣರು ಸಂಸಾರ ಜೀವನವೇ ಶ್ರೇಷ್ಠವಾದುದೆಂದರು. ಸತಿಪತಿಗಳ ಒಂದಾದ ಭಕ್ತಿ ಹಿತವಾಗಿಪ್ಪುದು ಶಿವಂಗೆ, ಸತಿಪತಿಗಳ ಒಂದಾಗದ ಭಕ್ತಿ ಅಮೃತದೊಳು ವಿಷ ಬೆರೆಸಿದಂತೆ ಕಾಣ ರಾಮನಾಥ ಎಂದು ಹೇಳುವ ಮೂಲಕ ಆದ್ಯ ವಚನಕಾರ ಜೇಡರ ದಾಸಿಮಯ್ಯ ಆಧ್ಯಾತ್ಮ ಸಾಧನೆಗೆ ಸಂಸಾರವೇ ಶ್ರೇಷ್ಠ ಎಂದು ಸಾರಿ ಹೇಳಿದ್ದಾರೆ. ಈ ಹಿನ್ನೆಲೆಯಲ್ಲಿಯೇ ಅನುಭವ ಮಂಟಪದಲ್ಲಿ ಸ್ತ್ರೀಯರು ಭಾಗವಹಿಸಿ ಧರ್ಮ ಜಿಜ್ಞಾಸೆಯಲ್ಲಿ ಪಾಲ್ಗೊಂಡಿರುವುದು, ಆ ಮೂಲಕ ತಮ್ಮ ಅನುಭವವನ್ನು ಸಮರ್ಥವಾಗಿ ಶರಣೆಯರು ಅಭಿವ್ಯಕ್ತಿಸಿದ್ದನ್ನು ನಾವು ಕಾಣಬಹುದಾಗಿದೆ. ಮೊಲೆ ಮುಡಿ ಬಂದರೆ ಹೆಣ್ಣೆಂಬರು, ಗಡ್ಡ ಮೀಸೆ ಬಂದರೆ ಗಂಡೆಂಬರು, ನಡುವೆ ಸುಳಿಯುವ ಆತ್ಮ ಹೆಣ್ಣು ಅಲ್ಲ ಗಂಡು ಅಲ್ಲ ರಾಮನಾಥ ಎನ್ನುವ ಮೂಲಕ ಕೇವಲ ದೈಹಿಕ ರಚನೆ ಆಧಾರದ ಮೇಲೆ ಹೆಣ್ಣು ಗಂಡು ಎಂಬ ಭೇದ ಭಾವ ಸಲ್ಲದೆಂದು ಶರಣರು ಸಾರಿ ಹೇಳಿದ್ದಾರೆ. ಹೊನ್ನು ಮಾಯೆ ಎಂಬರು ಹೊನ್ನು ಮಾಯೆಯಲ್ಲ, ಹೆಣ್ಣು ಮಾಯೆ ಎಂಬರು ಹೆಣ್ಣು ಮಾಯೆಯಲ್ಲ, ಮಣ್ಣು ಮಾಯೆ ಎಂಬರು ಮಣ್ಣು ಮಾಯೆಯಲ್ಲ, ಮನದ ಮುಂದಣ ಆಸೆಯೇ ಮಾಯೆ ಗುಹೇಶ್ವರ ಎನ್ನುವ ಹಾಗೆ ಅಲ್ಲಮಪ್ರಭು ಹೇಳಿದ್ದಾರೆ. ಸಿದ್ದರಾಮನು ಕೂಡ ಹೆಣ್ಣು ಹೆಣ್ಣಲ್ಲ, ಹೆಣ್ಣು ರಕ್ಕಸಿಯಲ್ಲ, ಹೆಣ್ಣು ಸಾಕ್ಷಾತ್ ಕಪಿಲಸಿದ್ಧ ಮಲ್ಲಿಕಾರ್ಜುನ ಹೇಳುವ ಮೂಲಕ ಸ್ತ್ರೀ ಪುರುಷರಿಗೆ ಸಮಾನಳು ಎಂಬುದನ್ನು ಶರಣರು ಸಾಬೀತು ಮಾಡಿದರು. ಕಾಯಕ ಸ್ವಾತಂತ್ರ್ಯ ಶರಣರ ಬಹುದೊಡ್ಡ ಪರಿಕಲ್ಪನೆ. ಸಮಾಜದ ಅಸಮಾನತೆ ನಿವಾರಿಸಲು ಕಾಯಕ ತತ್ವ ರಾಮಬಾಣವೆಂದು ಮನಗೊಂಡ ಶರಣರು ಪ್ರತಿಯೊಬ್ಬರೂ ಕಾಯಕ ಮಾಡಲೇಬೇಕು, ಅದರಿಂದ ಬಂದದ್ದನ್ನು ದಾಸೋಹಕ್ಕೆ ನೀಡಬೇಕು, ಯಾವ ಕೆಲಸವೂ ಮೇಲಲ್ಲ, ಯಾವ ಕೆಲಸವೂ ಕೀಳಲ್ಲ ಎಂಬ ಆತ್ಮವಿಶ್ವಾಸ ತುಂಬಿದರು. ಎಲ್ಲ ಕೆಲಸಗಳು ಪವಿತ್ರ, ಸಮಾನವಾದವು ಎಂಬುದನ್ನು ಕಾಯಕವೆಂದು ಕರೆದು ಶ್ರಮ ಸಂಸ್ಕೃತಿ ಗೌರವವನ್ನು ಎತ್ತಿ ಹಿಡಿದರು. ಈ ದಿಸೆಯಲ್ಲಿ ಪ್ರತಿಯೊಬ್ಬರೂ ಕಾಯಕದಲ್ಲಿ ತೊಡಗಿಸಿಕೊಳ್ಳುವುದರಿಂದ ವ್ಯಕ್ತಿ ಆರ್ಥಿಕವಾಗಿ ಸದೃಢನಾಗುವುದರ ಜೊತೆಗೆ ಸಮಾಜದ ಆರ್ಥಿಕ ಅಸಮಾನತೆಯನ್ನು ಹೋಗಲಾಡಿಸುವಲ್ಲಿ ಕಾಯಕ ತತ್ವ ಪ್ರಮುಖ ಸಾಧನ. ಕಾಯಕದಲ್ಲಿ ನಿರತನಾದೊಡೆ ಗುರುದರ್ಶನವಾದರೂ ಮರೆಯಬೇಕು, ಲಿಂಗ ಪೂಜೆಯಾದರೂ ಮರೆಯಬೇಕು, ಜಂಗಮ ಮುಂದೆ ನಿಂದಿದ್ದರೂ ಅಂಗ ಹರಿಯಬೇಕು. ಕಾಯಕವೇ ಕೈಲಾಸವಾದ ಕಾರಣ ಅಮರೇಶ್ವರ ಲಿಂಗವಾಯಿತಾದರೂ ಕಾಯಕದೊಳಗು ಎನ್ನುವುದರ ಮೂಲಕ ಸ್ವಾಭಿಮಾನಿ ಸ್ವಾವಲಂಬನೆಯ ಸ್ವತಂತ್ರ ಸಮಾಜ ನಿರ್ಮಾಣ ಶರಣರದಾಗಿತ್ತು. ಶರಣರ ಅಭಿವ್ಯಕ್ತಿ ಪರಿಕಲ್ಪನೆಯಲ್ಲಿ ಸ್ವಾತಂತ್ರ್ಯ ಬಹುದೊಡ್ಡ ಕ್ರಾಂತಿಯನ್ನುಂಟು ಮಾಡಿತು. ಅಲ್ಲಿವರೆಗೂ ರಾಜಾಶ್ರಯದಲ್ಲಿದ್ದ ಸಾಹಿತ್ಯ ಸಂಸ್ಕೃತ ಭೂಯಿಷ್ಠವಾಗಿತ್ತು. ಮಾರ್ಗ ಪರಂಪರೆಯಲ್ಲಿ ಕಾವ್ಯ ರಚಿಸಬೇಕಾದ ಅನಿವಾರ್ಯತೆ ಕವಿಗಳಿಗಿತ್ತು. ಬಸವಣ್ಣನವರು ತಾಳಮಾನ ಸರಿಸವನರಿಯೇ, ಓಜೆ ಬಜಾವಣೆ ಲೆಕ್ಕವನರಿಯೇ, ಅಮೃತಗಣ ದೇವಗಣವನರಿಯೇ, ಕೂಡಲ ಸಂಗಮ ದೇವ ನಿನಗೆ ಕೇಡಿಲ್ಲವಾಗಿ ಆನು ಹೊಲಿದಂತೆ ಹಾಡುವೆ ಎನ್ನುವ ಮೂಲಕ ಯಾವುದೇ ಸಿದ್ಧ ಸೂತ್ರ, ಸಿದ್ಧ ಮಾದರಿ ಇಲ್ಲದೆ, ಛಂದಸ್ಸು ಶಾಸ್ತ್ರದ ಹೊರೆ ಇಲ್ಲದ ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನು ಎಲ್ಲರಿಗೂ ಮುಕ್ತವಾಗಿಸಿದರು. ಜನಭಾಷಾ ಮಾಧ್ಯಮವೇ ಅಭಿವ್ಯಕ್ತಿಯ ಮಾಧ್ಯಮವಾಗಬೇಕೆಂಬ ಶರಣರ ನಿಲುವಿಗೆ ಅಭೂತಪೂರ್ವ ಯಶಸ್ಸು ದೊರೆಯಿತು. ಅದುವರೆಗೂ ಅಭಿವ್ಯಕ್ತಿ ಸ್ವಾತಂತ್ರ್ಯದಿಂದ ವಂಚಿತರಾಗಿದ್ದ ಮಹಿಳೆಯರು, ದಲಿತರು, ಕೆಳವರ್ಗದ ಶರಣರು ತಮ್ಮ ಅನುಭವಗಳನ್ನು ವಚನಗಳ ಮೂಲಕ ಕನ್ನಡದಲ್ಲಿ ಅಭಿವ್ಯಕ್ತಿಸಿದ್ದು ಈ ನಾಡಿನ ಪುಣ್ಯ ವಿಶೇಷಗಳಲ್ಲೊಂದು. ಅದುವರೆಗೂ ಕಾವ್ಯ ರಚನೆ ಎಂದರೆ ಸಂಸ್ಕೃತ ಬಲ್ಲವರು ಹಾಗೂ ಪಂಡಿತರಿಗೆ ಮಾತ್ರ ಮೀಸಲು ಎಂಬ ಭಾವನೆ ಇದ್ದಾಗ ಅದುವರೆಗೂ ಚಾಲ್ತಿಯಲ್ಲಿದ್ದ ಕಾವ್ಯರಚನೆಯ ಸಾಂಪ್ರದಾಯಿಕ ಮಾರ್ಗ ಪರಂಪರೆಯನ್ನು ಧಿಕ್ಕರಿಸಿ ಅರಮನೆಯಲ್ಲಿದ್ದಂತಹ ಸಾಹಿತ್ಯವನ್ನು ಜನಸಾಮಾನ್ಯರೆಡೆಗೆ ತಂದದ್ದರಿಂದ ಜನರಾಡುವ ಭಾಷೆಯೇ ವಚನ ರಚನೆಯಾಗಿದ್ದು ಈ ನಾಡಿನ ಒಂದು ದೊಡ್ಡ ಅಭಿವ್ಯಕ್ತಿ ಸ್ವಾತಂತ್ರ್ಯದ ಕ್ರಾಂತಿ. ಮಹಿಳೆಯರು ಸೇರಿದಂತೆ ಈ ಕೆಳವರ್ಗದ ಶರಣರು ವಚನಗಳನ್ನು ರಚಿಸಿದ್ದರಿಂದ ಅಪಾರ ಪ್ರಮಾಣದ ಗಾದೆಗಳು, ನುಡಿಗಟ್ಟುಗಳು, ರೂಪಕಗಳು ವಚನದಲ್ಲಿ ಬಳಕೆಯಾಗಿ ಉತ್ಕೃಷ್ಟ ಅನುಭವ ಸಾಹಿತ್ಯ ರಚನೆಗೆ ಕಾರಣವಾಯಿತು. ಕನ್ನಡ ಭಾಷೆ ಸಮೃದ್ಧವಾಗಿ ಬೆಳೆಯಿತು. ಕನ್ನಡ ಸಾಹಿತ್ಯಕ್ಕೆ ಸ್ವಂತಿಕೆಯನ್ನು ತಂದುಕೊಟ್ಟ ಹೆಗ್ಗಳಿಕೆ ನಮ್ಮ ಶರಣರಿಗೆ ಸಲ್ಲಬೇಕು. ಆಧುನಿಕ ವಚನ ಕಾಲದ ಆಧುನಿಕ ಸಾಹಿತ್ಯದ ಕಾಲಘಟ್ಟಗಳಾದಂಥ ನವೋದಯ, ಪ್ರಗತಿಶೀಲ, ದಲಿತ, ಬಂಡಾಯ, ನವ್ಯ ಈ ಎಲ್ಲ ಕಾಲಘಟ್ಟಗಳು ಕೂಡ ವಚನಕಾರರ ಅಭಿವ್ಯಕ್ತಿಯ ಮೂಲ ಬೀಜಗಳಾಗಿ ಉಳಿದಿರುವುದು ನಾವೆಲ್ಲನೂ ಗಮನಿಸಬಹುದು. ಪ್ರಧಾನ ಸಂಸ್ಕೃತಿಗೆ ಪರ್ಯಾಯ ಸಂಸ್ಕೃತಿಯನ್ನು ವೈಚಾರಿಕ ನೆಲೆಯಲ್ಲಿ ನೀಡಿದ್ದು ಶರಣಧರ್ಮ. ವಚನಗಳು ಸ್ವತಂತ್ರ ಪರ್ಯಾಯ ಸಂಸ್ಕೃತಿಯನ್ನು ಕಟ್ಟಿಕೊಡುತ್ತವೆ. ಶರಣಧರ್ಮ ಸ್ವಾತಂತ್ರ್ಯ ಕೊಟ್ಟರೂ ಸ್ವೇಚ್ಛೆಗೆ ಅವಕಾಶ ನೀಡಲಿಲ್ಲ. ಸ್ವಾತಂತ್ರ್ಯದಲ್ಲಿ ಸ್ವೇಚ್ಛೆ ಬಂದರೆ ಅರಾಜಕತೆ ಉಂಟಾಗುತ್ತದೆ ಎಂಬ ಅರಿವು ಶರಣರಿಗಿತ್ತು. ಸಹಜವಾದ ಸ್ವಾತಂತ್ರ್ಯದ ಅರಿವನ್ನು ತಮ್ಮ ಸಾಮಾಜಿಕ ಒಡನಾಟದಲ್ಲಿ ಕಂಡುಕೊಂಡವರು. ಬಹುಸಂಸ್ಕೃತಿಯನ್ನು ಒಳಗೊಂಡ ಸಮೂಹ ನೆಲೆಯಲ್ಲಿ ಸಮಾಜದ ಸಂಸರ್ಗದಲ್ಲಿ ಬದುಕಿದ್ದವರಿಂದಲೇ ಅವರಿಗೆ ಸ್ವಾತಂತ್ರ್ಯದ ಅರಿವು ಕಂಡುಕೊಳ್ಳಲು ಸಾಧ್ಯವಾಯಿತು. ಶರಣರ ವೈಚಾರಿಕ, ವೈಜ್ಞಾನಿಕ, ದಾರ್ಶನಿಕ, ಸಾಮಾಜಿಕ ಸಮಾನತೆ, ಮಾನವೀಯ ಸ್ವಾತಂತ್ರ್ಯದ ಪರಿಕಲ್ಪನೆ ಅದ್ಭುತವಾದದ್ದು. ಅದನ್ನು ಸಾಕಾರಗೊಳಿಸುವುದೇ ವಚನಪ್ರಿಯರ ಗುರುತರ ಹೊಣೆಗಾರಿಕೆ ಎಂಬುದನ್ನು ನಾವು ಅರಿಯಬೇಕಾಗಿದೆ.
ವಚನೋದಯ ಕಾರ್ಯಕ್ರಮದಲ್ಲಿ ಶರಣರ ಸ್ವಾತಂತ್ರ್ಯದ ಪರಿಕಲ್ಪನೆ ಈ ಕುರಿತು ಇದುವರೆಗೆ ಮಾತನಾಡಿದವರು ಹಾರನಹಳ್ಳಿ ಕರಿಬಸವಯ್ಯ, ಕನ್ನಡ ಅಧ್ಯಾಪಕರು, ಶ್ರೀ ಚನ್ನಬಸವೇಶ್ವರ ಪ್ರೌಢಶಾಲೆ, ಶ್ರೀ ಬೆಕ್ಕಿನಕಲ್ಮಠ, ಶಿವಮೊಗ್ಗ. ಕೇಳುಗರೆ, ಮುಂದಿನ ವಾರ ವಚನೋದಯ ಸಾಪ್ತಾಹಿಕ ಸಂಚಿಕೆಯಲ್ಲಿ ನಮ್ಮ ನಿಮ್ಮ ಭೇಟಿ. ನಮಸ್ಕಾರ.
ವಚನದಲ್ಲಿ ನಾಮಾಮೃತ ತುಂಬಿ, ನಯನದಲ್ಲಿ ನಿಮ್ಮ ಮೂರುತಿ ತುಂಬಿ ವಚನ.
ಇದುವರೆಗೆ ವಚನೋದಯ ಸಾಪ್ತಾಹಿಕ ಸಂಚಿಕೆ ಪ್ರಸಾರವಾಯಿತು. ಸಹಯೋಗ ಬಸವ ಸಮಿತಿ ಬೆಂಗಳೂರು ಹಾಗೂ ಬಸವಪೀಠ ಕುವೆಂಪು ವಿಶ್ವವಿದ್ಯಾಲಯ. ನಿರ್ಮಾಣ ಎಚ್ ಎಂ ಮಹೇಶ್, ನಿರ್ವಹಣೆ ಕಾರ್ಯಕ್ರಮ ಮುಖ್ಯಸ್ಥರಾದ ಎಸ್ಆರ್ ಭಟ್. ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕೊಡುಗೆ.